ಹಾಂ, ವೆಜ್ಜು ನಾನ್ ವೆಜ್ ಎಲ್ಲ ಮಿಕ್ಸ್ ಇದೆ. ಬಟ್ ನಾವು ವೆಜ್ ಟ್ರೈ ಮಾಡಿದ್ವಿ, ನಾನ್ ವೆಜ್ ಟ್ರೈ ಮಾಡಿಲ್ಲ.
ಕರ್ನಾಟಕಲ್ಲೇ first time chicken Russian kebab, chicken Russian stick, chicken chocolatey candy, chicken candy, chicken shahi roll, chick ಎಲ್ಲ ಇದು ಫಸ್ಟ್ ಟೈಮ್ ಚಿಕನ್ ಕರ್ನಾಟಕ ಅಲ್ಲಿ ಇಷ್ಟು ವೆರೈಟಿ ಇದೆ.
ಇವಾಗಲೇ ಶುರು ಮಾಡಿರೋದು, ಇನ್ನು ತುಂಬ ತಿನ್ನಬೇಕು. ಇದು ಸೆಕೆಂಡ್ ಟೈಮು, ಇನ್ನು ತಿರ್ಗಾ ಬರಬೇಕು.
ಮಿನಿ ಎಕ್ಸಿಬಿಷನ್ ಥರನೇ ಅನಿಸ್ತಾ ಇದೆ ಇದನ್ನು.
ಮನೇಲೂ ಹಿಂಗೆ ಮಕ್ಳಿಗೆ ಹಂಚಿ ತಿಂತೀವಿ, ಹೊರಗಡೆನೂ ಹೀಗೆ ಹಂಚಿ ತಿಂತೀವಿ.
ಸರ್ ಸಕ್ಕತ್ತಾಗಿದೆ ಸರ್, ತುಂಬ ಚೆನ್ನಾಗಿದೆ. ಸೊ ನಾನು ಟ್ರೈ ಮಾಡಿದ್ದೆಲ್ಲ ವೆಜ್ಗಳೇ. ಸೊ ನವರಾತ್ರಿ ನಾರ್ಮಲ್ ಆಗಿ ನಾವು ನಾನ್ ವೆಜ್ ತಿನ್ನಲ್ಲ.
ಚೆನ್ನಾಗಿದೆ, ಬಟ್ ನೀರೊಂದು ಕೈ ತೊಳೆ ವ್ಯವಸ್ಥೆ ಎಲ್ಲ ಸ್ವಲ್ಪ ಚೆನ್ನಾಗಿ ಮಾಡಬೇಕು. ಎಲ್ಲ ಗಲೀಜಾಗ್ತಿದೆ, ಅದು ಬಿಟ್ಟರೆ ಎಲ್ಲ ವ್ಯವಸ್ಥೆ ಚೆನ್ನಾಗಿ ಮಾಡಿದ್ದಾರೆ.
അടിപൊളിയാണ് എല്ലാ. ഇവിടെ ഗോപി കഴിച്ച്, പിന്നെ വേറെ പേരറിയാത്ത കുറേ സാധനം കഴിച്ച് കഴിച്ച് അങ്ങനെ വന്നതാണ്. പേരറിയാത്ത കുറേ സാധനം കഴിച്ച്, അത് ഓർമ്മയില്ല, പേര് വരുന്നില്ല വായിൽ.
ಕರಾವಳಿ ಕರ್ನಾಟಕದ ಕೋರಿ ರೊಟ್ಟಿಯಿಂದ ಉತ್ತರ ಕರ್ನಾಟಕದ ಖಡಕ್ ರೊಟ್ಟಿವರೆಗಿನ ಆಹಾರಗಳನ್ನು ನೀವು ಸವಿಬೇಕು ಅಂತಂದರೆ ವಿಶ್ವವಿಖ್ಯಾತ ಮೈಸೂರು ದಸರಾಕ್ಕೆ ನೀವು ಭೇಟಿ ನೀಡಬೇಕು. ಬರೀ ದಸರಾಕ್ಕೆ ಬಂದರೆ ಅಷ್ಟೇ ಸಾಕಾಗಲ್ಲ. ಏನು ಮೈಸೂರು ದಸರಾದಲ್ಲಿ ತುಂಬ ಫೇಮಸ್ ಆಗಿರುವಂತಹ ಆಹಾರ ಮೇಳ ಏನಿದೆ ಅಲ್ಲಿಗೆ ನೀವು ಭೇಟಿ ಕೊಟ್ಟರೆ ಪ್ರತಿಯೊಂದು ಜಿಲ್ಲೆಗಳ ಆಹಾರಗಳನ್ನು ಸವಿಯೋದಕ್ಕೆ ನಿಮಗೆ ಇಲ್ಲಿ ಅವಕಾಶ ಇರುತ್ತೆ.
ಒಂದಲ್ಲೇ ಒಂದೊಂದೊಂದೊಂದೊಂದು ವೆರೈಟೀಸ್ ಇದೆ, ಯಾವ್ದು ತಿನ್ನೋದು ಅಂತಾನೆ ಕನ್ಫ್ಯೂಸ್ ಆಗ್ತಾ ಇದೆ.
ಕಳೆದ ಬಾರಿಗೆ ಹೋಲಿಸಿದರೆ ಈ ಬಾರಿ ಅಂತೂ ಸಿಕ್ಕಾಪಟ್ಟೆ ಅಪ್ಡೇಟ್ ಆಗಿದೆ. ಕಳೆದ ಬಾರಿ ಏನು ಆಹಾರದ ಮೆನ್ಯೂನಲ್ಲಿ ಸೀಮಿತ ಐಟಮ್ಗಳಷ್ಟೇ ಇದ್ದಿರುವಂಥದ್ದು. ಸೊ ಇದರಿಂದ ಆಹಾರ ಪ್ರಿಯರು ಕೂಡ ಕಳೆದ ಬಾರಿ ಒಂದಷ್ಟು ಅಸಮಾಧಾನವನ್ನು ಕೂಡ ವ್ಯಕ್ತಪಡಿಸಿದ್ರು. ಈ ಬಾರಿ ಆ ರೀತಿಯ ಅವಕಾಶವನ್ನು ಆಯೋಜಕರು ಮಾಡಿಕೊಟ್ಟಿಲ್ಲ.
ಎಂಥದ್ದು ಇಲ್ಲ, ಎವ್ರಿ ಟೈಮ್ ಬರ್ತೀವಿ ಇಲ್ಲಿಗೆ, ಚೆನ್ನಾಗಿತ್ತು.
ಈ ಬಾರಿ ಜನರು ಕೂಡ ಏನು ಆಹಾರ ಮೇಳಕ್ಕೆ ಕಿಕ್ಕಿರಿದು ಆಗಮಿಸಿರುವಂಥದ್ದು. ವೀಕೆಂಡ್ ಆಗಿಯೋ ಗೊತ್ತಿಲ್ಲ. ಸೊ ಒಟ್ಟಿನಲ್ಲಿ ಇಲ್ಲಿ ಕಾಲಿಡೋದಕ್ಕೂ ಕೂಡ ಜಾಗ ಇಲ್ಲದೆ ಇರುವಂತಹ ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಗಿರುವಂಥದ್ದು. ಈ ಆಹಾರ ಮೇಳಕ್ಕೆ ಭೇಟಿ ಕೊಟ್ಟಂತಹ ಆಹಾರ ಪ್ರಿಯರು ಅವರ ಅನುಭವ ಹೇಗಿತ್ತು ಮತ್ತು ಅವರು ಇಲ್ಲಿ ಏನೆಲ್ಲ ಟೇಸ್ಟ್ ಮಾಡಿದ್ರು, ಇದ್ರ ಬಗ್ಗೆ ಅವರೇನು ಹೇಳ್ತಾರೆ, ಬನ್ನಿ ನೋಡ್ಕೊಂಡು ಬರೋಣ.
ಆಕ್ಚುಲಿ ಈ ಸತಿನೇ ತುಂಬಾ ಚೆನ್ನಾಗಿದೆ. ಲಾಸ್ಟ್ ಟೈಮ್ ಅಲ್ಲಿ ಮಾಡ್ಬೇಕಾದ್ರೆ ತುಂಬಾ ಚಿಕ್ಕದಿತ್ತು, ಈ ಸತಿ ತುಂಬಾ ಸ್ಟಾಲ್ಸ್ ಇದೆ, ಚೆನ್ನಾಗಿದೆ, ವೆರೈಟೀಸ್ ವೆರೈಟೀಸ್ ಎಲ್ಲ.
ಮಶ್ರೂಮ್ ಬಿರಿಯಾನಿ ತುಂಬ ಚೆನ್ನಾಗಿತ್ತು. ಆಮೇಲೆ ದೋಸೆ
ಚೆನ್ನಾಗಿತ್ತು. ಕುರುಕುವಲ್ಲಿ ಎಸ್ಪೆಷಲಿ ಮಶ್ರೂಮ್ ಬಿರಿಯಾನಿ ಚೆನ್ನಾಗಿದೆ. ಹಾಂ, ವೆಜ್ಜು ನಾನ್ ವೆಜ್ ಎಲ್ಲ ಮಿಕ್ಸ್ ಇದೆ. ಬಟ್ ನಾವು ವೆಜ್ ಟ್ರೈ ಮಾಡಿದ್ವಿ, ನಾನ್ ವೆಜ್ ಟ್ರೈ ಮಾಡಿಲ್ಲ. ಸೊ ನಮ್ಗೆ ಮಶ್ರೂಮ್ ಬಿರಿಯಾನಿ ಇಷ್ಟ ಆಯಿತು. ಆಮೇಲೆ ಇದು ಮುಳ್ಬಾಗ್ಲು ದೋಸೆ ಟ್ರೈ ಮಾಡ್ಬೇಕು ಅಂದ್ಕೊಂಡಿದ್ದೀವಿ. ಇನ್ನು ಇಲ್ಲಿ ಬಜ್ಜಿ, ಆಮೇಲೆ ಇದು ಸಮ್ ಏನೋ ಇದೆಲ್ಲ, ಅಲ್ಲಿ some cake, triple chocolate cake ಅದೆಲ್ಲ ಚೆನ್ನಾಗಿತ್ತು.
ಇವತ್ತು ಯಾವತ್ತು ಈ ಥರ ಏನೋ ನಾನು ನೋಡೇ ಇಲ್ಲ ಅನ್ನೋ ಥರ ತಿನ್ನೋದು. ಮನೇಲಿ ನಾವು ಅದೇ ದೋಸೆ ಅದೇ ಪುಳಿಯೋಗರೆ ಮಾಡಿದ್ರೆ ಓಕೆ ಓಕೆ ಅಷ್ಟೇ, ಇಲ್ಲ ಅಂತ ತಿಂದೇ ಇಲ್ಲ ಅನ್ನೋ ಥರ ಇಷ್ಟಪಟ್ಟು ತಿನ್ನೋದು. ವರ್ಷ ವರ್ಷ ತಿಂತಾರೆ ಅದೇ ಟೇಸ್ಟು, ಬಟ್ ಆದರೆ ಈ ಸಲ ಲಾಸ್ಟ್ ಟೈಮ್ಗಿನ್ನ ಚೆನ್ನಾಗಿದೆ, ಲಾಸ್ಟ್ ಟೈಮ್ಗಿನ್ನ ಚೆನ್ನಾಗಿದೆ ಅಂತ ಹೇಳೋದು.
ಮತ್ತು ಮಕ್ಳಿಗೂ ಕೂಡ ಆಟ ಆಡಲಿಕ್ಕೆ ಎಲ್ಲ ಚೆನ್ನಾಗಿದೆ. ಸೊ ಹಂಗಾಗಿ ತುಂಬ ಖುಷಿ ಆಗ್ತಾ ಇದೆ.
ನಾವು ಜೋಳದ ರೊಟ್ಟಿ ತಿಂದ್ವಿ, ಚೆನ್ನಾಗಿತ್ತು.
Ice cream, juice, chicken biryani, kebab ಎಲ್ಲ ಚೆನ್ನಾಗಿತ್ತು ಇವತ್ತು.
ಬಟ್ ಪುಳಿಯೋಗರೆ ಮತ್ತು ಬಿಸಿಬೇಳೆಬಾತ್ ಟೇಸ್ಟ್ ಮಾಡಿದ್ವಿ, ಚೆನ್ನಾಗಿತ್ತು. ಅದಕ್ಕೋಸ್ಕರ ಇದು ಚೆನ್ನಾಗಿರುತ್ತೆ ಅಂತ ತಗೊಂಡೆ. ತುಂಬ ಜನ ಬಂದಿದ್ದಾರೆ, ತುಂಬ ಖುಷಿ ಆಗುತ್ತೆ ಮೈಸೂರಲ್ಲಿ ಆಗ್ತಾ ಇರೋದ್ರಿಂದ. ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು, ಬಂದು ದಸರಾ ನೋಡಿಕೊಂಡು ತುಂಬ ಖುಷಿ ಪಡ್ಕೊಂಡು ಹೋದರೆ ಮೈಸೂರಲ್ಲಿರೋರು ನಮಗೂ ತುಂಬ ಖುಷಿ ಆಗುತ್ತೆ. ಅದರಿಂದ ಎಲ್ಲರೂ ಬನ್ನಿ ಅಂತ ಕೇಳ್ಕೊತೀನಿ.
ಮತ್ತು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದಾರೆ ಇಲ್ಲಿ ದಸರಾ, ಮತ್ತು ಲೈಟಿಂಗ್ಸ್ ಎಲ್ಲ ಚೆನ್ನಾಗಿದೆ, ಎಲ್ಲ ಕಡೆ ಊಟನೂ ಚೆನ್ನಾಗಿದೆ.
ಟೋಟಲಿ ಅಂದರೆ ನಾವು ಆಹಾರ ಮೇಳ ಆಲ್ಮೋಸ್ಟ್ ಇವಾಗ ಸ್ಟಾರ್ಟ್ ಆದಾಗಿಂದ ಮೇ ಬಿ ಇದು ಮೂರನೇ ಸಲ ಬಂದಿರೋದು. ಅಂದರೆ ನಮಗೀಗ ನಾನು ಬೀಯಿಂಗ್ ಅ ವೆಜಿಟೇರಿಯನ್, ನಮಗೆ ಜೋಳದ ರೊಟ್ಟಿ, ಬೆಣ್ಣೆ ದೋಸೆ, ಸೊ ಈ ಥರ ಮೈಸೂರಲ್ಲಂತೂ ನಿಮಗೆ ಆ ಥರ ರೆಸ್ಟೋರೆಂಟ್ಸ್ಗಳು ತುಂಬಾ ರೇರು. ದಾವಣಗೆರೆ ಬೆಣ್ಣೆ ದೋಸೆ ಅಂತ ಇಟ್ರು ಲೈಕ್ ಟೇಸ್ಟ್ ಸಿಗಲ್ಲ. ಬಟ್ ಇಲ್ಲಿ ಬಂದಮೇಲೆ ಚೆನ್ನಾಗಿದೆ. ನಾವಂದರೆ ಬೇರೆ ಬಿರಿಯಾನಿ ಗಿರಿಯಾನಿ ತಿನ್ನೋಕೆ ಹೋಗಲ್ಲ, ದೋಸೆ, ರೊಟ್ಟಿ, ಮೇಲ್ಕೋಟೆ ಪುಳಿಯೋಗರೆ.
ತುಂಬ ಚೆನ್ನಾಗಿದೆ. ಅಫೋರ್ಡಬಲ್ ಪ್ರೈಸಸ್ ಎಲ್ಲ ಸಿಗ್ತದೆ. ಎಲ್ಲ ಒಂದೇ ಜಾಗದಲ್ಲಿ ಇರೋದ್ರಿಂದ ತುಂಬ ಖುಷಿ ಆಗುತ್ತೆ, ಎಲ್ಲ ಟೇಸ್ಟ್ ಮಾಡ್ಬೋದು. ಹಾಗೆ ನಾವು ಒಂದು ಕಡೆಯಿಂದ ಟೇಸ್ಟ್ ಮಾಡ್ಕೊಂಡು ಬಂದಿದ್ದೀವಿ. ನಾನ್ ವೆಜ್ ಒಂದು ಸೈಡ್ ಇದೆ, ಅದೇ ವೆಜ್ಜಿಗೆ ಈಗ ನೆಕ್ಸ್ಟ್ ಹೋಗಬೇಕಾಗುತ್ತೆ.
ಹೊಸಕೋಟೆ ದಮ್ ಬಿರಿಯಾನಿ ಇವಾಗ ಟೇಸ್ಟ್ ನೋಡ್ತಾ ಇದ್ದೀವಿ, ನೋಡ್ಬಿಟ್ಟು ಹೇಳ್ತೀನಿ.
ಪೆಪ್ಪರ್ ಗೋಬಿ ತಿಂದ್ವಿ, ಆಮೇಲೆ ದಾವಣಗೆರೆ ಬೆಣ್ಣೆ ದೋಸೆ ಮತ್ತು ಕಾಂಬೋ ಮೇಲ್ಕೋಟೆ ಪುಳಿಯೋಗರೆ ತಿಂದ್ವಿ. ಈಗ ಇಲ್ಲಿ pav bhaji sir, veg non veg ಎರಡು ಬೋತ್.
ಪಾವ್ ಭಾಜಿ ಐತೆ, ಗುಜರಾತ್ ಸ್ಪೆಷಲ್ ದಾಬೇಲಿ ಐತೆ, ಬ್ರೆಡ್ ಪಕೋಡ ಐತೆ, ಮಿರ್ಚಿ ಬಜ್ಜಿ ಐತೆ, ಪುದೀನಾ ಗೋಬಿ ಐತೆ, ಮಾಮೂಲಿ ನಾರ್ಮಲ್ ಗೋಬಿ ಐತೆ, ಫ್ರೆಂಚ್ ರೈಸ್ ಐತೆ, ಬಟಾಟಾ ಟೋಸ್ಟರ್ ಐತೆ.
ನಾವು ತುಂಬ ವರ್ಷದಿಂದ ಬರ್ತಾ ಇದ್ದೀವಿ, ಮೈಸೂರಲ್ಲೇ ಇರೋದು. ಅದರಿಂದಾಗಿ ನಮಗೆ ತುಂಬ ಇಷ್ಟ ಆಗಿದೆ. ಪ್ರತಿ ವರ್ಷವೂ ಇಲ್ಲಿ ಬರ್ತೀವಿ. ಆಹಾರ ಎಲ್ಲ ಚೆನ್ನಾಗಿದೆ, ಇಲ್ಲೆಲ್ಲ ಚೆನ್ನಾಗಿ ಸಿಗುತ್ತೆ, ನಮಗೆ ಖುಷಿ ಆಗಿದೆ ಟೋಟಲ್ ಆಗಿ.
ನಾವು ಮಿರ್ಚಿ ಬಜ್ಜಿ ತಿಂದ್ವಿ, ಆಮೇಲೆ ಮೇಲ್ಕೋಟೆ ಪುಳಿಯೋಗರೆ, ಸಕ್ಕರೆ ಪೊಂಗಲ್ಲು ಎಲ್ಲ ಚೆನ್ನಾಗಿತ್ತು.
ಆಹಾರ ಮೇಳ is one of the good thing. ನಮಗೆ ಎಲ್ಲ ತಿಂಡಿ ತಿನಿಸುಗಳೆಲ್ಲ ಒಂದೇ ಜಾಗದಲ್ಲಿ ಸಿಗುತ್ತೆ ಆ್ಯಂಡ್ ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ಪ್ರತಿ ವರ್ಷವೂ ಕೂಡ ಅಪ್ಡೇಟ್ ಆಗ್ತಿದ್ದಾರೆ ಅಂತ ಹೇಳ್ಬೋದು. ಸೊ ತುಂಬ ಖುಷಿ ಆಗ್ತಿದೆ, ಫ್ಯಾಮಿಲಿ ಜೊತೆ ಮತ್ತು ಫ್ರೆಂಡ್ಸ್ ಜೊತೆ ಎಲ್ಲ ಬರ್ಬೋದು ನಾವು.
ಆಹಾರ ಮೇಳ ಪ್ರತಿ ವರ್ಷ ನಡೆಯುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ವರ್ಷ ಅಂತೂ ಇನ್ನೂ ಜಾಸ್ತಿ ಜನ ನೋಡಿ ಭಾಳ ಖುಷಿ ಆಯಿತು. ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಆಹಾರ ಮೇಳದಲ್ಲಿ ಎಲ್ಲ ಸ್ಟಾಲು ತುಂಬ ಚೆನ್ನಾಗಿದೆ. ಚೀಸ್ ಕೇಕ್ ತುಂಬ ಚೆನ್ನಾಗಿದೆ, ಮಶ್ರೂಮ್ ಚೆನ್ನಾಗಿದೆ.
ನಾವೀಗ ಎಲ್ಲ ಅಲ್ಲಿ ಹಿಂದೆ ತಿನ್ಕೊ ಬಂದಿದ್ದೀವಿ. Mushroom pepper dry, mushroom manchurian ಎಲ್ಲ ಚೆನ್ನಾಗಿತ್ತು. ಡೆಸರ್ಟ್ ಅಂತ ತಿಂತೀವಿ.
ತುಂಬ ಚೆನ್ನಾಗಿದೆ. <clears throat> ಮಸಾಲೆ ದೋಸೆ ಆ್ಯಂಡ್ ನೀರು ದೋಸೆ, ಮಂಗಳೂರು ಬಜ್ಜಿ, ವಡ, ಬನ್ಸ್ ಎಲ್ಲ ಸೂಪರ್ ಆಗಿದೆ.
ಚೆನ್ನಾಗೈತೆ. ಆದರೂ ಮೈಸೂರು ಬಂದಿದ್ದೀವಿ, ಒಳ್ಳೆ ಖುಷಿ ಐತೈತೆ ಮಾತ್ರ. ಚೆನ್ನಾಗಿ ಮಾಡಿದ್ದಾರೆ ಎಲ್ಲ, ಆಲ್ರೌಂಡ್ ಎಲ್ಲ ಚೆನ್ನಾಗೈತೆ, ವ್ಯವಸ್ಥೆ ಮಾತ್ರ ಸೂಪರ್ ಐತೆ. ಅದರಲ್ಲಿ ನಂಬರ್ 1 ಪೊಲೀಸವ್ರು ಮಾತ್ರ ಸೂಪರಾಗಿ ಎಲ್ಲ ಟ್ರಾಫಿಕಲ್ಲಿ ಯಾವುದೇ ಆಗಲಿ ಚೆನ್ನಾಗಿ ಎಲ್ಲ ವ್ಯವಸ್ಥೆ ಮಾಡಿ ಪ್ರತಿಯೊಬ್ಬರ ಜನರಿಗೂ ಎಲ್ಲರಿಗೂ ವ್ಯವಸ್ಥೆ ಮಾಡಿ ಚೆನ್ನಾಗಿ ಕೊಡ್ತಾಯಿದ್ದಾರೆ. ಅದಕ್ಕೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ ಒಟ್ಟಲ್ಲಿ.